ಅವರ ಅವರ ಒಂದು ಶರೀರ ಗಾಡಿ ಮಾನವತ್ವದಿಂದ ದೈವತ್ವದ ಕಡೆಗೆ ಸುರಕ್ಷಿತವಾಗಿ ಹೋಗುತ್ತೆ ಅಂತ ಹೇಳ್ತಾರೆ ನಾವು ಶಾಡಿನ ಸುರಕ್ಷಿತವಾಗಿ ದೈವತ್ವದ ಕಡೆಗೆ ಹೋಗಬೇಕಾಗಿತ್ತು ಹ್ಯುಮಾನಿಟಿಟಿ ಅಂದ್ರೆ ಈ ದೈವತ್ವದ ಕಡೆಗೆ ನಮ್ಮ ಜೀವನ ಸಾಗಬೇಕಾಗಿತ್ತು ಸುರಕ್ಷಿತವಾಗಿ ಅಂದ್ರೆ ನಾವು ಶರಣರ ನುಡಿ ಗರಣ ಅನ್ನುವಂತಹ ಕಡೆಗೆಗಳನ್ನ ಹಾಕಬೇಕು ಅಂತ ಹೇಳ್ತಾರೆ ಈಗ ಎಷ್ಟು ಜನ ನೋಡ್ರಿ

ಆ ಗಂಡ್ ಮಕ್ಕಳು ಭಾಳ ಅಂದ್ರೆ ಅದ್ರಿಂದ ಯಾಕಂದ್ರೆ ಈ ಶರಣರ ಮುಟ್ಟಿಗಳನ್ನು ಕೇಳದೇ ಇರೋದ್ರಿಂದ ಗಾಡಿಗಳು ಎಲ್ಲದರಲ್ಲಿ ಬೀಳ್ತಾವೆ ಅದಕ್ಕಾಗಿ ನಾವು ನೋಡ್ತಾ ಇದ್ದೀವಿ ಶರಣರ ಮುಗಿಗಳ ಈ ಗಡು ದರ್ಪ ಮೇಲೆಲ್ಲ ಮಾಡೋದು ಅಂತ ಹೇಳ್ತಾರೆ ಗಡು ಧರ್ಮ ಮೇಲೆ ಅಂದ್ರೆ ಇದು ದರ್ಪ ಮೇಲೆ ಏನು ಮನುಷ್ಯನಿಗೆ ನಾನು ಭಾಳ ಸಹಿ ಮಾಡ್ತಾಯಿದ್ದೀರಿ ನಾನು ಭಾಳ ದೊಡ್ಡ ದಾಪ ಇದೀನಿ ನಾನು ಭಾಳ ಕೇಳೋದ್ ರೀ ನಾನ್ ಬಹಳ ಶ್ರೀಮಂತ ಇದ್ದೀನಿ ನಾನ್ ಬಹಳ ದೊಡ್ಡ ಅಧಿಕಾರಿ ಇದ್ದೀನಿ ಅವು ಸುರಕ್ಷಿತವಾಗಿ ದಯವಿಟ್ಟು ಕಡೆಗೆ ಜೀವನದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಇದೇ ರೀತಿಯ ಒಂದು ಅನುಭವ ಮಂಡಲವನ್ನು ಗುರು ಸ್ಥಾಪನೆ ಮಾಡ್ತಾರೆ ಅವರು ಸಂಸ್ಥಾಪಕ ಅದರ ಮೊದಲನೇ ಅಧ್ಯಕ್ಷರು ಅಧ್ಯಕ್ಷರನ್ನ ಯಾರು ಮಾಡ್ತಾರೆ ಹನುಮಂಡಲ ಪ್ರಥಮಾಧ್ಯಕ್ಷರು ಯಾರು ಅಂದ್ರೆ ಎಂಬತ್ತು ಜನ ಅನ್ನ ಅಧ್ಯಕ್ಷರಾಗಿರ್ತವ್ರು ಹನುಮಂಡಲ ಪ್ರಥಮ ಅಧ್ಯಕ್ಷರು ಆ ನಮ್ಮ ಪ್ರವರು ಅವರು ಬಂದು ಒತ್ತಡ ಹೇಳ್ತಾರೆ ಅವರು ಇದೇ కాదు కాదు కడాడిడు దాది